ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಶ ಶ್ರೇಷ್ಠ ಕತೆ ಅದು ಗತಿ ಅಂತ ಹೇಳ್ಬೋದು. Because ಆ ಶ್ರೇಷ್ಠನ ದೇವರೇ ಬಂದು ಕಾಪಾಡಬೇಕು. ಒಂದಿನ ಕೆಲಸ ಮಾಡ್ತಿರೋ ಶ್ರೇಷ್ಠ ಇವತ್ತು ತಾಂಡವಗೋಸ್ಕರ ಇಡೀ ಮನೆ ಕೆಲಸ ಮಾಡಬೇಕಾಗಿದೆ. ಭಾಗ್ಯ ಮಾಡಿದ ಎಲ್ಲ ಕೆಲಸನೂ ಕೂಡ ಇಲ್ಲಿ ಶ್ರೇಷ್ಠ ಕೈಲಿ ಅತ್ತೆ ಕುಸುಮ ಅವರು ಮಾಡಿಸ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಹೊರ್ತು ಹೊರ್ತು ಬೀಳ್ತಿದ್ದಾಳೆ, ಬಟ್ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ತಾಂಡವ್ ಜೊತೆ ನನ್ನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ ಹಠ ಹಿಡಿದು ಮನೆಗೆ ಬರ್ತಾಳೆ. ಮನೆಗೆ ಬಂದದ ಬಿಗ್ ಶಾಕ್ ಆಗಿರುತ್ತೆ ಶ್ರೇಷ್ಠ ಮತ್ತು ತಾಂಡವ್ಗೆ. Because ಅಲ್ಲಿ ಕುಸುಮ ಅವರು ಮತ್ತು ಭಾಗ್ಯ ತಿರುಗಿ ಬೀಳೋ ಬದಲು ಇಲ್ಲಿ ಸೊಸೆ ಅಂತ ಒಪ್ಕೊಂಡು ಮನೆ ತುಂಬಿಸ್ಕೋತಾರೆ ಶ್ರೇಷ್ಠನ. ಶ್ರೇಷ್ಠನ ಸೊಸೆ ಅಂತ ಒಪ್ಕೊಂಡಿದ್ದು ತಾಂಡವ್ ಶ್ರೇಷ್ಠಕ್ಕೆ ಶಾಕ್ ಆಗುತ್ತೆ. ಇಡೀ ಮನೆ ಕುಸುಮ ಅವ್ರ ವಿರುದ್ಧ ತಿರುಗಿ ಬೀಳುತ್ತೆ. ಈ ಕಡೆ ಭಾಗ್ಯ ಕೂಡ ಅತ್ತೆ ಮಾತನ್ನ ಒಪ್ಪಿ ಅತ್ತೆ ಹೇಳ್ದಾಗೆ ಕೇಳ್ತಿದ್ದಾರೆ. ಮೆಚ್ಚಿನ ಸೊಸೆ ಅಂದಮೇಲೆ ಅತ್ತೆ ಏನೇ ಹೇಳಿದ್ರು ಕೇಳಲೇಬೇಕಾಗತ್ತೆ. ಈ ಕಡೆ ಶ್ರೇಷ್ಠ ನನ್ನ ಸೊಸೆ, ನನ್ನ ಮಗ ಅವಳನ್ನ ಇಷ್ಟಪಡ್ತಾನೆ. ಇಷ್ಟು ದಿನ ನಾನು ನನ್ನ ಮಗನ ಪರವಾಗಿ ನಿಲ್ಲದೆ ತಪ್ಪು ಮಾಡಿಬಿಟ್ಟೆ, ಇನ್ನು ಮುಂದೆ ಆ ರೀತಿ ಕೆಲಸ ಮಾಡೋದಿಲ್ಲ. ಶ್ರೇಷ್ಠನ ನನ್ನ ಮಗ ಇಷ್ಟಪಟ್ಟಿದ್ದಾನೆ ಅಂದಮೇಲೆ ಅವಳೇ ನನ್ನ ಸೊಸೆ ಅಂತ ಹೇಳ್ತಾರೆ. ಇನ್ನು ಮುಂದೆ ಭಾಗ್ಯ ಏನೇ ಇದ್ರು ಈ ಮನೇಲಿ ಅತಿಥಿ ಅಂತ ಹೇಳ್ತಾರೆ. ಸೊಸೆ ಅಂತ ಅಂದಮೇಲೆ ಸೊಸೆ ನಿಭಾಯಿಸುವ ಎಲ್ಲ ಕೆಲಸನೂ ಮಾಡಬೇಕಲ್ವ. ಅದೇ ಕಾರಣಕ್ಕೆ ಈ ಕಡೆ ಶ್ರೇಷ್ಠನ ಹಿಕ್ಕಾಮುಖ ಚುಡಾಯಿಸೋದ್ರ ಮುಖಾಂತರ ಭಾಗ್ಯ ಎಷ್ಟು ಮಾಡ್ತಾ ಇದ್ಲು, ಅವಳು ಸ್ಥಾನಮಾನ ಎಂಥದ್ದು ಅನ್ನೋದು ಎಲ್ಲವನ್ನೂ ಕೂಡ ಇಲ್ಲಿ ಶ್ರೇಷ್ಠಗೆ ಬುದ್ಧಿ ಕಲಿಸೋದ್ರ ಮುಖಾಂತರ ಕುಸುಮ ಅವರು ಭಾಗ್ಯ ಬೆಲೆಯನ್ನು ಅರ್ಥ ಮಾಡಿಸ್ತಿದ್ದಾರೆ. ಅದೇ ಮುಖಾಂತರವಾಗಿ ತಾಂಡವ್ಗೆ ಶ್ರೇಷ್ಠ ಎಲ್ಲಿ, ಭಾಗ್ಯ ಎಲ್ಲಿ, ಶ್ರೇಷ್ಠ ಹೇಗೆ ಮನೇನ ನಿಭಾಯಿಸ್ತಾಳೆ, ಭಾಗ್ಯ ಹೇಗೆ ನಿಭಾಯಿಸ್ತಾಳೆ, ಅವನ ಬದುಕಲ್ಲಿ ಯಾರಿಗೆ ನಿಜವಾಗ್ಲೂ ಕೂಡ ಯಾರು ಅವನ ಬದುಕಲ್ಲಿ ನಿಜವಾಗ್ಲೂ ಮುಖ್ಯ ಅನ್ನೋದನ್ನು ಇದರ ಮುಖಾಂತರ ತೋರಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ ಕುಸುಮ ಅವರು. ಅದಕ್ಕೆ ಭಾಗ್ಯ ಕೂಡ ಸಾಥ್ ಕೊಟ್ಟಿದ್ದಾರೆ. ನಿಧಾನವಾಗಿ ಇಲ್ಲಿ ಧರ್ಮ ಅಂಕಲ್ಗೂ ಕೂಡ ತನ್ನ ಹೆಂಡತಿ ಯಾಕೆ ಈ ರೀತಿ ನಡ್ಕೋತಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೆ. ಹೆಂಡತಿಗೆ ಸಾಥ್ ಕೊಡ್ತಾರೆ. ಈ ಕಡೆ ಶ್ರೇಷ್ಠ ಅಂತೂ ಮಲಗಿದ್ದಲ್ಲಿಯೇ ನೀರನ್ನು ಬಕೆಟ್ಗಟ್ಟಲೆ ಹೆಚ್ಚಿಸ್ಕೊಂಡು ಎಚ್ಚರ ಆಗ್ತಿದ್ದಾಗೆ ಈ ಕಡೆ ಈ ಮನೆ ಸೊಸೆ ಮುತ್ತು ಸೊಸೆ ಅಂತ ಅನ್ನಿಸ್ಕೋಬೇಕು ನೀನು, ಭಾಗ್ಯಕ್ಕಿಂತ ಚೆನ್ನಾಗಿಲ್ಲ ಮಾಡಬೇಕು, ನಿಮ್ಮ ಮಾವಂಗೆ ಇಷ್ಟೊತ್ತಿಗಾಗಲೇ ಅವಳು ನಾಲ್ಕು ಬಾರಿ ಕಾಫಿ ಕೊಟ್ಟಿರ್ತಿದ್ಲು, ಎಲ್ಲರೂ ಕೂಡ ನಿನ್ನ ಒಪ್ಕೋಬೇಕು ನೆಚ್ಕೋಬೇಕಲ್ವ, ಹೋಗು ಶ್ರೇಷ್ಠ ಕೆಲಸ ಮಾಡು ಅಂತ ಹೇಳಿ ಕಾಫಿ ಮಾಡೋದಕ್ಕೆ ಮುಂದಾದರೆ ಕಾಫಿ ಕೂಡ ಮಾಡೋಕೆ ಬರ್ದೇ ಇರೋ ಶ್ರೇಷ್ಠ ಡಬ್ಬ ಕಾಫಿನ ರೆಡಿ ಮಾಡ್ತಾಳೆ. ಅದನ್ನು ಕುಡ್ದದ್ದೆ ಧರ್ಮ ಅಂಕಲದ್ದು ಇದು ಒಂದು ಕಾಫಿನ ಅಂತಾರೆ. ನಂತರ ನಾಲ್ಕೈದು ಬಾರಿ ಶ್ರೇಷ್ಠ ಕೈಲಿ ಕಾಫಿ ಮಾಡಿಸಿ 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 ಒಂದು ಮಟ್ಟಿಗೆ ಇಲ್ಲಿ ಶ್ರೇಷ್ಠಗೆ ಕಾಫಿ ಕೊಡು ಮಾಡೋದನ್ನು ಕಲಿಸ್ತಾರೆ. ಈ ಕಡೆ ಕಾಫಿ ಮಾಡಿದ ಸೊಂಟ ಮುರಿದೋಗಿದೆ ಈ ಕಡೆ ಶ್ರೇಷ್ಠಗೆ. ಅಬ್ಬಾ ಸಾಕಾಯ್ತಪ್ಪ ಅಂತ ಹೇಳಿ ಕೂತ್ಕೋತಾ ಇದ್ರೆ, ಎಲ್ಲಿ ಕೂತ್ಕೋತಿದ್ಯಾ, ಕಾಫಿ ಮಾಡಿದ್ರೆ ಸಾಕ, ಇಷ್ಟೊತ್ತಿಗೆ ಭಾಗ್ಯ ತಿಂಡಿ ಎಲ್ಲ ಕೊಟ್ಟಿರ್ತಿದ್ಲು, ಹೋಗಿ ತಿಂಡಿ ರೆಡಿ ಮಾಡು, ಬಿಸಿಬೇಳೆ ಬಾತ್ ಮಾಡು ಎಲ್ರಿಗೂ ಅಂತ ಹೇಳ್ತಿದ್ದಾರೆ. ಈ ಕಡೆ ನನ್ಗೆ ಬರೋದಿಲ್ವಲ್ಲ.
ಅಂದಾಗ ಭಾಗ್ಯಕ್ಕೇನು ಬರ್ತತ್ತಾ, ಅವಳಿಗೂ ಕೂಡ ನಾನೇ ಹೇಳ್ಕೊಟ್ಟಿದ್ದು. ಅವರಮ್ಮ ಏನು ಕಳಿಸ್ಬಿಟ್ಟಿದ್ರ, ಹೇಗೆ ಭಾಗ್ಯನ ತಯಾರು ಮಾಡಿದ್ನು ಹಾಗೆ ನೀನು ಕೂಡ ತಯಾರು ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ ಶ್ರೇಷ್ಠ, ಈ ಮನೆ ಬೆಸ್ಟ್ ಸೊಸೆ ಅನ್ನಿಸ್ಕೋಬೇಕು, ಆ ರೀತಿ ಮಾಡ್ತೀನಿ ಅಂದಾಗ ಸರಿ ಅತ್ತೆ ಅಂತ ಫುಲ್ ಖುಷಿಯಿಂದ ಜೋಶಿಂದ ಒಪ್ಕೋತಾಳೆ ಇಲ್ಲಿ ಶ್ರೇಷ್ಠ ಕೂಡ. ತದನಂತರ ಈ ಕಡೆ ಕುಸುಮ ಅವರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ರೆ ಅದು ಎಲ್ಲವನ್ನ ಕೂಡ ಫೋನಲ್ಲಿ ರೆಕಾರ್ಡ್ ಮಾಡ್ಕೋತಾಳೆ ಶ್ರೇಷ್ಠ. ರೆಕಾರ್ಡ್ ಮಾಡ್ಕೊಂಡಿದ್ದೆ ಈ ಕಡೆ ಸರಿ ಆಯ್ತು, ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ಇದೇ ರೀತಿ ಮಾಡ್ತೀನಿ ಅಂದಾಗ ತುಂಬ ರುಚಿಯಾಗಿರಬೇಕು ಮಾತ್ರ, ಎಲ್ಲರೂ ಕೂಡ ನಿನ್ನ ಶುಭಾಷ್ ಅಂತ ಕರಿಬೇಕು ಅಂತ ಹೇಳಿ ಕುಸುಮ ಅವ್ರು ಹೋದ್ರೆ ಈ ಕಡೆ ತಾಂಡವ್ ಅಂತೂ ತಲೆ ಕೆಟ್ಟೋಗುತ್ತೆ. ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಈ ಕಡೆ ತಾಂಡವ್ಗೆ ಕಾಲ್ ಮಾಡ್ತಾಳೆ ಶ್ರೇಷ್ಠ, ಏನು ತಾಂಡವ್ ನನ್ನನ್ನು ಬಿಟ್ಟು ಎಲ್ಲಿ ಹೋಗಿದೆ, ಒಂದಿನ ಆರಾಮಾಗಿ ರಜೆ ತಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಇದೇನಿದು ಇಂಥ ಕೆಲಸ ಆಗ್ತಿದೆಯಲ್ಲ, ನನಗೆ ರೆಸ್ಟೇ ಕೊಡ್ತಿಲ್ಲ ನಿಮ್ಮ ಮನೇಲಿ, ಎಲ್ಲ ಕೆಲಸ ಕೂಡ ಮನೆ ಕೆಲಸದೊಳಗೆ ಮಾಡಿಸ್ತಾರೆ, ನನಗೂ ಕೂಡ ಸಾಕು ಸಾಕು ಹೋಗಿದೆ ಅಂತ. ಅದರ ನಡುವೆ ಭಾಗ್ಯ ಕೂಡ ನನ್ನ ಗಂಡ ನನ್ನ ರಿಲೀಫ್ ಆಗಲಿ ಅಂತ ಮನೆ ಕೆಲಸವನ್ನ ಕರ್ಕೊಂಡು ಬಂದಿದ್ದಾರೆ, ನಾನೇನು ಆಫೀಸ್ಗೆ ಬೇಗ ಬರ್ತೀನಿ ಅಂತ ಕೂಡ ಹೇಳಿರ್ತಾರೆ. ಇದರಿಂದ ಕೂಡ ಸಿಟ್ಟಿಗೆದ್ದಿರ್ತಾಳೆ ಶ್ರೇಷ್ಠ, ನಾನು ಈ ಮನೆ ಸೊಸೆ, ಈ ಮನೆ ಇಲ್ಲಿ ನನ್ನ ಬಗ್ಗೆ ಈ ರೀತಿ ಮಾತಾಡಿದ್ರೆ ಸುಮ್ಮನಿರಲ್ಲ ಅಂತ ಹೇಳಿ ಭಾಗ್ಯಕ್ಕೆ ತಾಕೀತು ಕೂಡ ಮಾಡಿರ್ತಾರೆ. ಅದೇ ವಿಷಯನ ಶ್ರೇಷ್ಠ ಇಲ್ಲಿ ತಾಂಡವ್ಗೆ ಹೇಳ್ತಿದ್ರೆ, ನಾನು ರಿಲ್ಯಾಕ್ಸೇಷನ್ಗೆ ಬಂದಿದ್ದೀನಿ, ಸುಮ್ಮನೆ ನನ್ನ ಮೂಡ್ ಹಾಳು ಮಾಡಬೇಡ, ಸೊಸೆ ಹಾಕಿ ಕೆಲಸ ಮಾಡಬೇಕಲ್ವ, ಭಾಗ್ಯ ಎಲ್ಲ ಕೂಡ ಮಾಡ್ತಿರ್ಲಿಲ್ವ, ನೀನು ಕೂಡ ಬೆಸ್ಟು ಸೊಸೆ ಅನ್ನಿಸ್ಕೋಬೇಕು, ಅಮ್ಮ ಹೇಗೂ ನಿನ್ನ ಸೊಸೆ ಅಂತ ಒಪ್ಕೊಂಡಿದ್ದಾರೆ, ಅದು ಖುಷಿ ಪಡು, ಅಮ್ಮ ನಮ್ಮ ಜೊತೆ ಇದ್ದಾರೆ, ಅವ್ರಿಗೆ ಹೇಗೆ ಇಷ್ಟನೋ ಆ ರೀತಿ ನಡ್ಕೋ ಅಂತ ಹೇಳ್ತಿದ್ದಾರೆ, ನನಗೆ ತೊಂದರೆ ಕೊಡಬೇಡ, ನೀನೇ ತಾನೇ ಮನೆಗೆ ಬರಬೇಕು ಬರಬೇಕು ಅಂತ ಹಠ ಹಿಡ್ದಿದ್ದು, ಅಂದಮೇಲೆ ನೀನೇ ಕೂಡ ಎಲ್ಲವನ್ನ ಕೂಡ ನಿಭಾಯಿಸಬೇಕು, ನಿಭಾಯಿಸು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನು ಮಾಡ್ಕೊಂಡು ಸಾಯ್ಲಿ ಅಂತ ಹೇಳಿ ತಲೆ ಕೆಟ್ಟೋಗುತ್ತೆ ಶ್ರೇಷ್ಠಾಗೆ. ಅದೇ ಕಾರಣಕ್ಕೆ ಬಿಸಿಬೇಳೆ ಬಾತ್ ಮಾಡು ಅಂತ ಹೇಳಿದ್ರೆ ಬಿಸಿಬೇಳೆ ಬಾತ್ ಮಾಡೋ ಬದಲು ಆನ್ಲೈನಲ್ಲಿ ಬುಕ್ ಮಾಡಿಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಮಕ್ಕಳು ಎಲ್ಲರೂ ಕೂಡ ಹಸ್ಕೊಂಡಿದ್ದಾರೆ, ಇದನ್ನು ಭಾಗ್ಯ ಕೈಲಿ ನೋಡೋಕ್ಕಾಗ್ತಿಲ್ಲ. ಅದೇ ಕಾರಣಕ್ಕೋಸ್ಕರ ಇಲ್ಲಿ ಭಾಗ್ಯ ಕುಸುಮ ಅವ್ರ ಹತ್ರ ಬಂದಿದ್ದೆ, ಅತ್ತೆ ದಯವಿಟ್ಟು ನಾನೇ ಅಡುಗೆ ಮಾಡ್ತೀನಿ ಅಂದಾಗ ಏನು ಮಾತಾಡ್ತಿದ್ಯಾ, ನನಗೇನು ಹೇಳಿದೆ ನಿನಗೆ ಆ ರೀತಿ ನಡ್ಕೊ, ಸುಮ್ಮನೆ ಏನೇನೋ ಆಡಬೇಡ, ನಾವು ಏನು ಅಂದ್ಕೊಂಡಿದ್ದೀವೋ ಅದು ಆಗಬೇಕು ಅಂದರೆ ನೀನು ಸುಮ್ಮನೆ ಇರಲೇಬೇಕಾಗುತ್ತೆ ಅಂತಾರೆ. ಈ ಕಡೆ ಧರ್ಮ ಅಂಕಲ್ ಕೂಡ ಹೌದಮ್ಮ, ನಮಗೇನೂ ಕೂಡ ಹೊಟ್ಟೆ ಹಸ್ವಾಗ್ತಿಲ್ಲ ಭಾಗ್ಯ, ಸುಮ್ ಕುಸುಮ ಏನು ಹೇಳ್ತಿದ್ದಾರೋ ಆ ರೀತಿ ನಡ್ಕೊಮ್ಮ, ಇಷ್ಟು ದಿನ ನೀನು ನಮಗೋಸ್ಕರ ಬದುಕಿದ್ದಾಯಿತು, ನಿನಗೆ ಅನ್ಯಾಯ ಆಗಬಾರ್ದು, ಅದಕ್ಕೆ ಕುಸುಮ ಈ ರೀತಿ ಎಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಆ ಕಡೆ ತನ್ಮಯ ಹೊಟ್ಟೆ ಹಸುವು ಅಂತ ಅನ್ಕೊಂಡು ಬಂದ, ಬಟ್ ಇದನ್ನೆಲ್ಲ ಕೇಳಿದೆ ತನಗೆ ಹೊಟ್ಟೆನೇ ಹಸುವಾಗ್ತಿಲ್ಲ ಅಂತ ಡ್ರಾಮಾ ಮಾಡ್ದ. ಈ ಕಡೆ ತನ್ಮಯ್ ಹೊಟ್ಟೆ ಹಸುವಾಗ್ತಿದ್ಯಾ ಗುಂಡಣ್ಣ ಅಂದಾಗ ಇಲ್ಲಮ್ಮ ನನಗೇನೂ ಆಗ್ತಿಲ್ಲ ಅಂತ ಹೇಳ್ತಾರೆ. ನಿನ್ನ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಭಾಗ್ಯ ಹೇಳಿದ್ರು, ಇಲ್ಲಮ್ಮ ನನಗೇನೋ ಹೊಟ್ಟೆ ಹಸುವಾಗ್ತಿಲ್ಲ ಅಂತಲೇ ಹೇಳ್ತಾನೆ. ನಂತರ ಇಂಥ ಅತ್ತೆ ಮಾವನ್ ಪಡೆಯೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ, ಎಲ್ಲರೂ ಕೂಡ ಸೊಸೆ ಹಾಗೆ ಹೀಗೆ ಅಂತ ಕಮೆಂಟ್ ಮಾಡ್ತಾ ಇರ್ತಾರೆ, ಸಿಕ್ಕಿದೆ ಚಾನ್ಸು ಅಂತ ಬೈಯೋಕೆ ಶುರು ಮಾಡ್ಕೋತಾರೆ. ಆದರೆ ನೀವು ನನಗೋಸ್ಕರ ಎಷ್ಟೆಲ್ಲ ಅನುಭವಿಸ್ತಿದ್ದೀರ, ನಿಮ್ಮಂಥ ಅತ್ತೆ ಮಾವನ್ ಪಡ್ತಿರೋದೇ ನನ್ನ ಪುಣ್ಯ ಅಂತ ಹೇಳಿ ಅತ್ತೆ ಮಾವಂಗೋಸ್ಕರ ಕಣ್ಣೀರು ಹಾಕ್ತಾರೆ. ನಂತರ ಶ್ರೇಷ್ಠ ಅಂತೂ ಹೋಗಿದ್ದೆ ಆನ್ಲೈನಿಂದ ಆರ್ಡರ್ ಮಾಡಿದ ಒಂದು ಬಿಸಿಬೇಳೆ ಭಾತನ್ನು ತೊಗೊಂಡು ಬರ್ತಾರೆ. ತೊಗೊಂಡು ಬಂದಿದ್ದೆ ಬಾಕ್ಸ್ಗೆ ಹಾಕಿದೆ ಡೈನಿಂಗ್ ಟೇಬಲ್ ಮೇಲೆ ಎಲ್ಲನೂ ಕೂರಿಸಿ ಬಿಸಿಬೇಳೆ ಭಾತು, ಕೇಸರಿ ಭಾತು ಎಲ್ಲವನ್ನ ಕೂಡ ಬಡಿಸೋದಕ್ಕೆ ಮುಂದಾಗ್ತಾರೆ. ಈ ಒಂದು ಟೈಮಲ್ಲಿ ಶ್ರೇಷ್ಠ ಇಷ್ಟೆಲ್ಲ ಮಾಡಿರೋದು ಆಶ್ಚರ್ಯ ಆಗುತ್ತೆ. ಹೇಗೆ ಸಾಧ್ಯ ಅಂದರೆ ನನಗೆ ಅಡುಗೆ ಮಾಡೋದಂದರೆ ಇಷ್ಟ ಅಂತ ಹೇಳ್ತಾರೆ. ಭಾಗ್ಯ ಹೋಗಿದೆ, ಚೆಕಪ್ ಮಾಡ್ತಾರೆ. ಚೆಕ್ ಮಾಡಿದೆ ಅಲ್ಲಿ ಯಾವುದೇ ರೀತಿ ಸಾಮಾನುಗಳು ಖಾಲಿ ಆಗದೆ ಇರುವುದನ್ನು ನೋಡಿ ಇವಳು ಸುಳ್ಳು ಹೇಳ್ತಿದ್ದಾಳೆ. ಎಲ್ಲ ಸಾಮಾನು ಹಾಗೆ ಇದೆ ಅಂದಾಗ ನಿನಗೆಲ್ಲ ಕ್ಲೀನಾಗಿ ಜೋಡಿಸಿದ್ದೇನೆ, ಅತ್ತೆಗೆ ಕ್ಲೀನ್ಲೆಸ್ ಕ್ಲೀನ್ಲಿನೆಸ್ ಮುಖ್ಯ ಅಂತ ಅಂತ ಶ್ರೇಷ್ಠ ಹೇಳ್ತಾಳೆ. ಈ ಕಡೆ ತಿಂದಿದ್ದೆ ಗುಂಡಣ್ಣ ಅಂತೂ ಸೂಪರ್ ಅಂದರೆ, ಈ ಕಡೆ ಧರ್ಮ ಅಂಕಲ್ ಅಂತೂ ಇದು ಕೊನೆ ಮೂಲೆ ಹೋಟ್ಲುದು ಅನ್ಸುತ್ತೆ, ಅದಕ್ಕೆ ತನ್ಮಯ್ಗೆ ಇಷ್ಟ ಆಗ್ತದೆ ಅಂತಾರೆ. ಈ ಕಡೆ ಶ್ರೇಷ್ಠ, ಇಲ್ಲ ಅಪ್ಪ, ಯಾಕೆ ನಿಮ್ಗೆ ಯಾರಿಗೂ ಕೂಡ ನನ್ನ ಸೊಸೆಯಾಗಿ ಗೆಲ್ಲೋದು ಇಷ್ಟ ಇಲ್ಲ, ಭಾಗ್ಯಕ್ಕೆ ಹೊಟ್ಟೆ ಕಿಚ್ಚು, ನಿಮಗೆ ಸೊಸೆ ಅಂತ ಒಪ್ಕೊಳ್ಳೋಕ್ಕಾಗೋದಿಲ್ಲ, ಅದಕ್ಕೆ ಈ ರೀತಿ ಎಲ್ಲ ಹೇಳ್ತಿದ್ರೆ ನನಗೂ ಕೂಡ ಕೇಳಿ ಸಾಕು ಸಾಕಾಗೋಗಿದೆ, ಒಬ್ಬರು ಒಂದೊಂದಲ್ಲ ಒಂದು ಕಮೆಂಟ್ ಮಾಡ್ತಾನೆ ಇದ್ದೀರಾ ಅಂತ ರೇಖಾಡ್ಬಿಡ್ತಾಳೆ. ಈ ಕಡೆ ಕುಸುಮಾರ್ ಕೂಡ ನನ್ನ ರುಚಿ ಈ ರೀತಿ ಬರೋದಿಲ್ವಲ್ಲ ನಾನು ಹೇಳ್ಕೊಟ್ರೆ ಅಂದಾಗ ಅದನ್ನು ರೆಕಾರ್ಡ್ ಮಾಡಿ ಮಾಡಿದ್ದಲ್ವ, ಅದಕ್ಕೋಸ್ಕರ ಈ ರೀತಿ ಆಗಿರುತ್ತೆ ಅಂತಾರೆ. ಬಟ್ ಅಷ್ಟರಲ್ಲಿ ಝೊಮ್ಯಾಟೊದವ್ರು ಬಂದು ಬೂಂದಿ ಕೊಟ್ಟು ಹೋಗ್ತಿದ್ದಾಗೆ ಈ ಕಡೆ ಮನೆಯವ್ರು ಎಲ್ರಿಗೂ ಕೂಡ ಇಲ್ಲಿ ಆನ್ಲೈನಿಂದ ಆರ್ಡರ್ ಮಾಡಿರೋ ಫುಡ್ ಅಂತ ಗೊತ್ತಾಗುತ್ತೆ. ಈ ಕಡೆ ಕುಸುಮವರು, ಏನು ನಾಟಕ ಮಾಡ್ತಿದ್ಯಾ, ಆನ್ಲೈನಿಂದ ತರಿಸಿ ಏನು ಅನ್ಕೊಂಡಿದ್ಯಾ ನೀನು ಅಂದಾಗ, ಏನು ಅನ್ಕೊಂಡಿದ್ದೀನಿ ಅಂದರೆ ನನ್ನಿಂದ ಸಾಕಾಗಿ ಸಾಕಾಗೋಗಿತ್ತು, ಅದಕ್ಕೋಸ್ಕರ ಇಷ್ಟೆಲ್ಲ ಮಾಡಿದ್ದು, ಇಷ್ಟೆಲ್ಲ ಮಾಡಿ ಸಾಕಾಗೋಗಿತ್ತು, ಅದಕ್ಕೆ ತ ಆರ್ಡರ್ ಮಾಡಿದೆ, ಅದಕ್ಕೇನು ಅಂದಾಗ ಇದಾ ಮನೆ ನಿಭಾಯಿಸೋ ರೀತಿ ಅಂತ ಶ್ರೇಷ್ಠನ ಕುಸುಮವ್ರು ಪ್ರಶ್ನೆ ಮಾಡಿದ ತಕ್ಷಣ ಇದಕ್ಕೂ ಅದಕ್ಕೂ ಏನು ಸಂಬಂಧ ಅಂದಾಗ, ಇದಕ್ಕೂ ಅದಕ್ಕೂ ಏನು ಸಂಬಂಧನ, ಈಗ ನೀನು ದುಡ್ಡು ಖರ್ಚು ಮಾಡ್ತಿದ್ರೆ ಮನೆ ದುಡ್ಡು ಪೋಲಾಗೋದಿಲ್ವಾ, ಮನೆ ನಡ್ಸೋಕ್ಕಾಗತ್ತಾ, ಮನೆ ನೋಡ್ಕೊಳಕ್ಕಾಗತ್ತಾ ನಿನ್ನ ಕೈಲಿ ಅಂತಾರೆ. ಭಾಗ್ಯ ಈ ಎಲ್ಲ ಕೆಲಸ ಮಾಡಿ ಒಂದಿನ ಕೂಡ ಆಗಲ್ಲ ಅಂತ ಹೇಳಿಲ್ಲ, ರಾತ್ರಿ ಕೂಡ ಬಂದು ಕೆಲಸದಿಂದ ಮಾಡ್ತಿದ್ಲು ಅಂದಾಗ ಅವಳಿಗೇನೋ ಮಾಡೋ ಕೆಲಸ ಎಲ್ಲ ದಡ್ಡಿ, ಅದಕ್ಕೋಸ್ಕರ ಮಾಡ್ತಾಳೆ ಅಂದರೆ ನಾನೇನು ದಡ್ಡಿನ ಅಂತ ಹೇಳ್ತಿದ್ದಾರೆ ಶ್ರೇಷ್ಠ. ಈ ಕಡೆ ತಿರುಗಿಸ್ ಮಾಡ್ತಿದ್ದ ಮಾತಾಡಿದ ಶ್ರೇಷ್ಠಗೆ ನನ್ನ ಮುಂದೆ ಈ ರೀತಿ ವಾಯ್ಸ್ ರೈಸ್ ಮಾಡಿ ಮಾತಾಡಬೇಡ, ಈ ಮನೆ ಸೊಸೆ ಅಂದರೆ ಹೇಗಿರಬೇಕು ಗೊತ್ತಾ, ಇರೋಕ್ಕಾಗಲಿಲ್ಲ ಅಂದರೆ ಇಲ್ಲಿಂದ ಎದ್ದು ಹೋಗ್ತಾ ಇರು ಅಂತ ಹೇಳಿ ಕುಸುಮರು ಗೇಟ್ ಪಾಸ್ ಕೊಡೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಹೋಗಿ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಜೊತೆಗೆ ಧೂಳೆಲ್ಲ ಹೋದ್ರು ಹೋಗು ಅಂತ ಹೇಳಿ ಶ್ರೇಷ್ಠನ ಮತ್ತೆ ತರಾಟೆಗೆ ತಗೋತಾರೆ. ಜೊತೆಗೆ ನಾಳೆ ಕೆಲ್ಸಕ್ಕೆ ಹೋಗುವಾಗಿಲ್ಲ, ನೀನು ತಾಂಡವ್ ಜೊತೆಲೇ ಇರಬೇಕು ಅಂತಾರೆ. ಇದರ ನಡುವೆ ಭಾಗ್ಯ ತನ್ನ ಮಾವನಿಗೆ ಬೈಕ್ ಗಿಫ್ಟ್ ಮಾಡ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗುತ್ತೆ?